ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಫ್ರೆಂಡ್ಸ್, ಇವತ್ತು ನಾವು Noorani ಕಿಚನಿನಲ್ಲಿ ನೀರು ದೋಸೆಯನ್ನು ಮಾಡುತ್ತಿದ್ದೇವೆ. ಬನ್ನಿರಿ ಫ್ರೆಂಡ್ಸ್, ಇವತ್ತು ನಾವು ನೀರು ದೋಸೆಯನ್ನು ಮಕ್ಕಳಿಗೆ ಇಷ್ಟವಾಗಂಥ ನೀರು ದೋಸೆ ಮಾಡೋಣ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಎರಡು ಗ್ಲಾಸ್ ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅದನ್ನು ನೀರು ಹಾಕಿ ಸ್ವಚ್ಛವಾಗಿ ಎರಡು ಸಲ ನೀರು ಹಾಕಿ ತೊಳೆದು ಇಡಿ. ಎರಡು ಸಲ ನೀರು ಹಾಕಿ ತೊಳೆದ ನಂತರ ಬೇರೆ ನೀರು ಹಾಕಿ ಒಂದು ತಾಸನ್ನು ನೆನೆಯಲಿಕ್ಕೆ ಇಡಿ. ಒಂದು ತಾಸು ನೆನೆದ ನಂತರ ಈ ಥರ ಆಗುತ್ತೆ. ಆದ ಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿನಲ್ಲಿ ಅಕ್ಕಿಯನ್ನು ಅಕ್ಕಿಯನ್ನು ಹಾಕಬೇಕು. ಆಮೇಲೆ ಅರ್ಧ ಕಪ್ಪು ತೆಂಗಿನ ತುರಿಯನ್ನು ಅದಕ್ಕೆ ಹಾಕಿ ರುಬ್ಬಿಕೊಳ್ಳಿರಿ. ಮಿಕ್ಸಿಯಲ್ಲಿ ಹಾಕಿದ ನಂತರ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ಗಟ್ಟಿಯಾಗಿರಬಾರ್ದು, ಅದಕ್ಕೆ ನೀರು ಮಿಕ್ಸ್ ಮಾಡಿ ತೆಳುವಾಗಿ ಮಾಡಿರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಉಪ್ಪು ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅಳತೆ ನೀ ಬರಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಗ್ಯಾಸನ್ನು ಹಚ್ಚಿರಿ. ಆಮೇಲೆ ಅದಕ್ಕೆ ದೋಸೆ ಹಂಚನ್ನು ಇಟ್ಟು ಅದು ಚೆನ್ನಾಗಿ ಕಾದ ನಂತರ ಹೆಚ್ಚಿಟ್ಟ ಉಳ್ಳಾಗಡ್ಡೆಯನ್ನು ತೊಗೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಚೆನ್ನಾಗಿ ದೋಸೆ ಹಂಚಿಗೆ ಹಚ್ಚಿರಿ. ಆ ನಂತರ ಮಿಕ್ಸ್ ಮಾಡಿಟ್ಟಂಥ ಹಿಟ್ಟನ್ನು ದೋಸೆ ಹಂಚಿಗೆ ಮ್ಯಾಗ ಎತ್ತೀವಿ. ಈ ಟೇಪ್ ಹಾಕಿದರೆ ಚೆಂದಾಗಿ ತೆಳ್ಳಗಾಗಿ ದೋಸೆ ನೀರು ದೋಸೆ ಬರುತ್ತೆ. ಹಾಕಿದ ನಂತರ ಚೆಂದಾಗಿ ಬೆಂದ ಬಂದು ಈ ಟೇಪನ್ನು ಏಳುತ್ತೆ. ಎದ್ದ ಮೇಲೆ ಅದು ದೋಸೆ ರೆಡಿ ಆಗುತ್ತೆ. ದೋಸೆಯನ್ನು ತೆಗೆದು ಒಂದು ಪ್ಲೇಟಿನಲ್ಲಿ ತೆಗೀರಿ. ಇದರ ಜೊತೆ ಕಾಯಿ ಚಟ್ನಿ, ಉಪ್ಪಿನಕಾಯಿ ಹಚ್ಕೊಂಡು ತಿಂದರೆ ಭಾಳ ಚೆನ್ನಾಗಾಗುತ್ತೆ. ನಮ್ಮ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.